ಮೈಸೂರಿನ ಚಾಮುಂಡಿ ಬೆಟ್ಟ ತಾಯಿ chamundeshwari ನಾಡದೇವತೆ, ಮೈಸೂರಿನ ಶಕ್ತಿ ಕೇಂದ್ರವಾಗಿದ್ದಾಳೆ. ಚಾಮುಂಡಿ ಬೆಟ್ಟದ ಜನತೆಯ ಗ್ರಾಮ ದೇವತೆ. ಗ್ರಾಮ ದೇವತೆಯಾಗಿದ್ದ ಚಾಮುಂಡಿ ಚಂಡಮುಂಡರನ್ನು ಕೊಂದು ಚಾಮುಂಡಿಯಾಗುತ್ತಾಳೆ. ಕೆಲವರು ಚಾಮುಂಡಿ ಮಹಿಷಾಸುರನನ್ನು ಕೊಲ್ಲಲಿಲ್ಲ ಎಂದು ವಾದ ಮಾಡುತ್ತಾರೆ. ಏನೇ ಆಗಲಿ, ಈಗ ನಾವು ಒಂದು ಸ್ಥಳಕ್ಕೆ ಹೋಗುತ್ತಿದ್ದೇವೆ. chamundeshwari ಮತ್ತು ಮಹಿಷಾಸುರರು ಯುದ್ಧ ಮಾಡಿದ ಜಾಗ, ಚಾಮುಂಡಿ ಕಾಳಗ ಮಾಡಿದ ಜಾಗ. ಬೃಹತ್ತಾಕಾರದ ಬಂಡೆಯ ಮೇಲೆ ಹೆಜ್ಜೆಯ ಗುರುತುಗಳನ್ನು ನಾವು ನೋಡಬಹುದು. ಜಾಗವನ್ನು konanahare ಅಂತಲೂ ಕರೀತಾರೆ.
ಅದು ಮಹಿಷಾಸುರನ ಸಮಾರಂಭ ಮಾಡಿದಾಗ ರಕ್ತ ಬೀಳುತ್ತಲ್ಲ, ಅದು ಎಪ್ಪಕಟ್ಟಿರೋದು ಇದು ಜಾಗ ಇದು. ಈಗಲೂ ನೀರು ಬಿದ್ದರೆ ಅಲ್ಲೇ ಎಪ್ಪಾಗುತ್ತಂತದು. ನೀರು ಬಿದ್ದ ವರ್ಣನ ಗೊರ್ಸೋದು ಹೆಜ್ಜೆ.
ದೊಡ್ಡ ಯುದ್ಧ ಮಾಡುವಾಗ, ಮಹಿಷಾಸುರನ ಕೊರ ಸಮಾರಂಭ ಮಾಡುವಾಗ ತಾಯಿ chamundeshwari ಉತ್ತನಳ್ಳಮ್ಮನ ಕೋರಿಕೆಯಿಂದ ಕೇಳ್ಕೊಂತಾಳೆ, ನನ್ನ ಕೈಲಿ ಯುದ್ಧ ಮಾಡೋಕ್ಕಾಗಲ್ಲ ತಂಗಿ, ನೀನು ಬಾ ಅಂತ ಅಂದ್ಬಿಟ್ಟು ಯುದ್ಧ ಮಾಡುವ ಅಂತ ಕರೀತಾಳೆ ಅವಳು.
ಹ್ಞೂ ಹ್ಞೂ
ಕರೆಸಿದಾಗ ಇಲ್ಲಿ ಯುದ್ಧ ನಡೆಯುವಾಗ ಅವಳು ತಾಯಿ ನಾಲಿಗೆಯನ್ನು ಬಂಡೆ ಥರ ನೆಲಕ್ಕೆ ಹಾಸುತ್ತಾಳೆ. ಈ ಬಂಡೆನೇ ನಾಲಿಗೆ, ಇದ್ರ ಮೇಲೆ ಇರೋ ಬರೋ ಹೆಜ್ಜೆ ಎಲ್ಲ chamundeshwari ಮಹಿಷಾಸುರನ ಓಡಾಡೋದು, ಅವನ ಯುದ್ಧ ಮಾಡುವ ಕೋಣದ ಮೇಲೆ ಬಂದು ಇದು ಮಾಡೋ ಯುದ್ಧ ಮಾಡುವಾಗ ಇದು ಪಾದ ನಾಲಿಗೆನ ಕಲ್ಲಾಗಿಬಿಟ್ಟು ಇದಾಗಿ ಯುದ್ಧ ಮಾಡುವಾಗ ಆವಾಗ ಒಂದೊಂದು ಕಲ್ಲಲ್ಲಿ ಒಂದೊಂದು ಅಲ್ಲಿ ಇಲ್ಲಿ ಬಿದ್ದಿರೋ ರಕ್ತಗಳೆಲ್ಲ ಈಗಲೂ ರಕ್ತ ಎಪ್ಪಾಗಿ ಇರ್ತದೆ. ಮಳೆ ಬಂದಾಗ ನೀರು ಎಪ್ಪಾಗುತ್ತೆ. ಆಮೇಲೆ ಇಲ್ಲಿ ಹುಲಿಗಳ ಹುಲಿ ಹೆಜ್ಜೆ, ಕೋಣನ ಹೆಜ್ಜೆ, ಆಮೇಲೆ chamundeshwari ಹೆಜ್ಜೆ, ಉತ್ತನಳ್ಳಮ್ಮನ ಹೆಜ್ಜೆ ಎಲ್ಲಗಳು ಇಲ್ಲಿ ಗುರುತು ಇದು ಈಗಲೂ ಕಾಣ್ತವೆ ಅಂತಂದ್ಬಿಟ್ಟು ಹಾಕಿ ಅಷ್ಟೆ.
ಹಾಂ
ಹುಲಿ ಹುಲಿನೂ ಆಗುತ್ತೆ. ಆಮೇಲೆ ಚಾಮುಂಡೇಶ್ವರಿಗೆ ಪ್ರಿಯವಾದ ಸಿಂಹ. ಆಗ konanahare ಮೂಲೆ ಅಂತ ಕರೆಯೋದು, ಕರೆಯಲು ಪಟ್ಟಿದೆ. ಯಾಕಂದರೆ ಯುದ್ಧ ಮಾಡಿದ್ದು ಈ ಸ್ಥಳ. ಚುಚ್ಚಿದಾಗ ನೆಲಕ್ಕೆ ಬೀಳುವಾಗ ನಾಲಿಗೆ ಮೇಲೆ ರಕ್ತ ಬೀಳ್ತಿರೋ ಗುರ್ತಿದು, ಆ ರಕ್ತ ಎಪ್ಪಾಗುತ್ತೆ. ಇಲ್ಲಿ ಮೇಲಕ್ಕೆ ಬರೋಕ್ಕೆ ಪಾದಗಳು ಇಲ್ಲಿ ಇಲ್ಲಿ
ಹ್ಞೂ
ನೋಡಿ, ಈ ಇವೆಲ್ಲ ಮೇಲಕ್ಕೆ ಬರೋಕ್ಕೆ ದಾರಿಗಳು. ಈಗ ನಾವಲ್ಲಿ ಸುತ್ಕೊಂಬರ್ತಿದ್ವಲ್ಲ, ಬರಂಗಿದ್ದಿಲ್ಲ ಇಲ್ಲಿ, ಇಲ್ಲೇನೆ ಇದ್ರ ಕಾಲು ಮೆಟ್ಲ ಮೇಲೆ ಹಿಂಗೆ ಮೆಟ್ಲು ಇದ್ದಂಗಿತ್ತು ಕಾಲ್ದು
ಹ್ಞೂ ಹ್ಞೂ
ಆ ಮುಳ್ಳು. ತೊಗೊಂಡ್ರೆ ಅಲ್ಲಿ ಗಂಟೆ ಇದ್ದಾವೆ, ತಳ ಗಂಟನೂ ಇದ್ದಾವೆ, ಒಂದಲ್ಲ ಎರಡಲ್ಲ. ಇಡೀ ಬಂಡೆನ ಹಾಸಿರೋದು ಇದು ನಾಲ್ಗೆಗೆ.
ಹ್ಞೂ.
ನಾಲ್ಗೆಯ ಚಾಚಿರೋದು ಉತ್ತನಹಳ್ಳಿ ಮಾರಮ್ಮನ ನಾಲ್ಗೆ ಚಾಚಿರೋ ಮೇಲೆ ಯುದ್ಧ ಮಾಡೋದು ಗುರುತು. ಅದರ ಮೇಲೆ ಯುದ್ಧ ಮಾಡಿದ ಮೇಲೆ ರಕ್ತ ಬಂದು ತೊಟ್ಟು ನೆಲಕ್ಕೆ ಬೀಳ್ಬಾರ್ದು ಅಂತಂತ ಕೇಳ್ಕೊಂಡಾಗ ನಾಲ್ಗೆ ಚಾಚಿ ಅದ್ರ ಮೇಲೆ ಯುದ್ಧ ಮಾಡುವಾಗ ಕಲ್ಲು ನಾಲ್ಗೆ ಆಗಿರೋದು.